Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲ ಪನ್ನ ಎನ್ನುವೆ ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನ. ನೀನಿಂತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ನೆಟ್ ಮಂಡೆ ತೋಜೊಂದುಂಡು ಜಿಯಾನ್ನ ದಾದ ಪಂಡ 12 ಗಂಟೆ ರಾತ್ರಿಗೆ ಬರೆ ಕಂದಿನ ಪಾತ್ರೆ ಜಿಯಾನಿಗೆ ಅವಳ ಒಂಜಿ ರಡ್ಡು ಬರೆ ಒಂದು ಕುಲ್ದುನು ಅದೇ ಅಪ್ಪ. ಆ ಇತ್ತೆ ಲೆಪ್ಪು ಲೆಕ್ಕೆಜ್ಜಿ ಲೆತ್ತ ನೆನ್ನ ಕೆಲಸ ಹಾಳಾಪುಂಡು. 12 ಗಂಟೆ ಕರೀಂಡ್ ದಾದ ಪಂಡ ನಾನು ಮದ್ರೆಂಗಿ ದೀವರ ಶುರು ಮಲ್ತೆ. ಅಂಚನೆ ವೀಡಿಯೋ ಶುರು ಮಲ್ಪುಗ ಅಂದ್ ಮಸ್ತ್ ದಿನ ಬೊಕ್ಕ ಏನೊಂದು ಇತ್ತೆ ಪರ್ಬೋಗಿ ಸರ್ತಿ ರಡ್ಡ್ ಕೈಕ್ಲ ಮದ್ರೆಂಗಿ ಶೋಕ್ ಮಲ್ತ್ ದೀವೊಡುಂದು ಪರ್ಬ ಶುರು ಆತಂಡ್. ಯಾನಲ್ಲಿ ಇನಿ ದೀವೊಂದುಲ್ಲೆ. ಇದೇ ಪೋನಾಗ ಏನಾಪುಂಡು ಗೊತ್ತಿಲ್ಲ, ಮದ್ರೆಂಗಿ ಕನವಡೊಂದು ಇಂದೊಂದು ಪೋಪುನು ಮದತ್ ಪೋಪುಂಡು. ಅಂಚ ಇತ್ತೆ ಜಿಯನ್ನ ಪೊಪ್ಪು ಬಾತ ಆತ. ಮದ್ಮೆ ದುಂಬು ಮದ್ರೆ ಎಂಕಿ ಕೈದು ಪಾರ ಪುರ್ಸೊತ್ತಿಜ್ಜಿ. ಇತ್ತೆ ನಾ ಪೂರ ಚಿತ್ರ ಬುಡ್ಪ ಒಂದಿತ್ತ. ಇತ್ತೆ ನಮಕ್ ಮದ್ರೆ ಹಿಂಗೆ ಕನತ ದೀಪುನಂತ ಟೈಮ್ ಇಲ್ಲ ಇಜ್ಜಿ. ಬೊಕ ಐನ್ ಆರತಿ ಪತ್ತೊಂದು ಕುಲ್ಲು ನಾತ್ಲ ಟೈಮ್ ಇಪ್ಪುಜಿ. ಇಂಚ ಏನೆಲ್ಲ ಫಂಕ್ಷನ್ ಉಪ್ಪುಂಡು ಅತ್ತಂಡ ಏಪಲ ಇಂಚ ಮನಸ್ಸಂಡ ದೀಪುನು. ಇನಿ ಗೊತ್ತುಜಿ, ಒಂಜಿ ಕೈಕ್ ಯಾನ ದೀಪೆ, ಒಕ್ಕೊಂಜಿ ಕೈಕ್ ಇತ್ತೆ ಮೂರ ರಡ್ಡ್ ಜನ ತರ ರಂದುದೆ. ಎನ್ನ ಮಗಟ್ಟಲ್ಲ ಕಣ್ಣನಡಲ ಒಂಜಿ ಈ ಕೈಕ್ ಒಂಜಿ ದೀದ್ ಬುಡ್ಲೆ ನಿಕುಲು ಉಂದು. ಬೊಕ ಅರ್ಧ ಅರ್ಧ ದೀಪೆ ಬಂತೇರು ನಿಕ್ಲೆಗ್ಲ ತುಜಪವೆ ವಾ ಪೂರ ಡಿಸೈನ್ ಬರ್ಪುಂಡು. ಯಾನದಾಲ ಹೆಚ್ಚ ದಿವರ ಪೋಪುಜಿ, ಒಂತೊಂತೇನೆ ದೀಕಾನ್.
9 9 5 0.
ಯಾನ್ ಊರ್ದ ದೀಪಾವಳಿ ಮಸ್ತ್ ಮಿಸ್ ಮಲ್ಪ. ಊರುಡು ಪೂರ ಉಂಡತೆ ಕೆಲವು ಬಲಿಂದ್ರ ಬಲಿ ಅಂದ್ರೆ ಪನ್ಪೆರ್. ಎಂಕ್ ಸರಿ ಆತ್ ಗೊತ್ತಿಜ್ಜಿ. ಆಂಡ ಅವು ಪೂರ ನಮ್ಮ ದೀಪ ಪೂರ ದೀಪತೆ ದೀಪಿಲೆ ತಾಗವನೋಡು ಇಲ್ಲಡ್ ಜಗಲಿಡ್ ಮಿತ್ತ್ ಮಿತ್ತ್ ದಂಡೆದಲ್ಪ ತಿರ್ತ್ ಜಗಲಿಡ್ ಅವು ಪೂರ ತಿಬಿಲ ತಾಗವನು. ಬೊಕ್ಕ ನಮ್ಮ ಪೂ ಪಾಡುವ ಬಲಿಯಂದ್ರ ಅವು ಪೂರ ಮಿಸ್ ಮಲ್ತೊಂದು. ಮೂಲ ಅವು ಪೂರ ದಾಲ ಇಜ್ಜದೆ, ಖಾಲಿ ಮೂಲೆಯಿನ ಒಂಜಿ ಲೈಟಿಂಗ್ ಪೂರ ಪಾಡ್ನು, ರಂಗೋಲಿ ಪೂರ ಪಾಡ್ನು, ಸ್ವೀಟ್ ನಮಕ್ ಅಕಲ್ ಕನತ್ ಕೊರ್ಪೆರ್, ಅಕ್ಲೆ ನಮ ಕೊರ್ಪುನು. ಬೊಕ್ಕ ಇಲ್ಲಡೆ ಏನೆಲ್ಲ ಪರ್ಬದ ಅಡಿಗೆ ಮಲ್ತ್ ಉನ್ಪುನು. ಆತೆ ಪಾಡ್ಯ ಬಲಸುನ ಪೂರ ಮಿಸ್ ಮಲ್ತೊನ್ವೆ ಅಂಚ.
ಮಮ್ಮಿ. ಮಮ್ಮಿ ಉಂಟುಲ.
ಪಟಾಕಿ ಮಾತ್ರ ನಡು ಬೊಕ್ಕ ಮಲ್ಪಲೆ ಇರ್ಲ ಬೊಪ್ಪಲ.
ಮಮ್ಮಿ ಅಲ್ಲ ಮಲ್ಪ.
ಪಟಾಕಿ ಮಾತ್ರ ಮೂಲು ನಡು ರಾತ್ರಿ ಮುಟ್ಟಲ.
ಬಸ್ ಸ್ಟಾಪ್ ಮಲ್ಪ.
ಆವ್ ಬಾಬಾ, ಬೊಕ್ಕ ಮಲ್ಪಲೆ. ಇದು ಈಗ ಕೊಂಚ ಮಲ್ಪೆ ಬೊಕ್ಕ ಮಲ್ಪರ ಕೊರ್ತ ಬೊಕ್ಕ ನನೊಂಜಿ ಕನದೇ. ಪಟಾಕಿ ಮಾತ್ರ ನಡು ರಾತ್ರಿ ಮುಟ್ಟಲ ದಕ್ಕುವೆರ್. ರಸ್ತೆಡ್ ಪಾರ ಬಿಡ್ಪುಜೆ ಜೋಕುಲು ಗೊತ್ತಿನ ಕಾರ ಮುದೇಲ್ಗೆ ತಪ್ಪು ಕೋಡನ್ ಮಾರ್ಕೆಟ್ ಹೋದಿತ್ತೆ ಕಾರ ಮುದೇಲ್ಗೆ. ಅದಕ್ಕೋಸ್ಕರ ಆ ಬೋರ್ಡ್ಗೆ ನೀನು ಪೋತು ನೆಚ್ಚಿ ಜೋಕ್ಲೆ ನೆರ್ರಲ ಗೊತ್ತುಜ್ಜದೆ. ಒಕ್ಕಡೆ ಜನ ಒಂಜೆ ಕೊಂಜರ ಬೊಕ್ಕ ಮಾರ್ಕೊಂಡು ಬಂದೆ ಪೋಂದಿಪ್ಪನ ಕಾರ ಕಾರದಡೆಗೆ ತಪ್ಪು ಉಂತ್ಲಪ್ಪ ಒಂದೊಂದು ಜಾಡು ಇಜ್ರೆಂಚ ಚಿತ್ರ ಬಿಡ್ಪೋನೆ ಡಿಸೈನ್ ಬಿಡ್ಪಾಡು.
ಫ್ಲವರ್ ಡಿಸೈನ್ ಮಲ್ಪ.
ಮೂಲ್ ಬಲೆ ಮೂಕುಲ್ಲೆ ಮೂತುಲೆ ಮಮ್ಮಿ ಎಂಚ ಮಲ್ಪೇರೆ.
ಅದು ಬೆ.
ಫ್ರೂಟ್ వచ్చి ಬರ್ಕೊಂಡು.
ಅರೇಬಿಕ್ ಸ್ಟೈಲ್ ದಿಯೆ.
ಮಮ್ಮಿ ಒಂದು ಏನಾರ.
ಯಾನ್ ಒಂತೆ ಅಂಡಲ ಮೆಹಂದಿ ಕಲ್ತೆ ಪಂಡ ಯಾನ್ ಹೈಸ್ಕೂಲ್ ಪೋನಾಗ ಎನ್ನ ಫ್ರೆಂಡ್
ಒಂದು ಗೋಲ್ಡನ್ ಉಂಡು. ಅದು ಗೋಲ್ಡನ್ ಬರ್ಪುಜಿ.
ಹ್ಮ್.
ಒಂದು ಗೋಲ್ಡನ್, ಅದು ಗೋಲ್ಡನ್ ಬರ್ಪುಜಿ.
ಬರ್ಪುಜಿ. ಅಕ್ಕಲ್ನ ತೂದು ಕಲ್ತದ ಯಾನ್ ಅದೇ.
ಬೇತೆ ಕಡೆ ಯಾರು ಬಾರೋ?
ಹಾ, ಇರ್ಲಿ, ಪೊಪ್ಪಲ ಇರ್ಲ.
ಪಪ್ಪ ಎನ್ನ ಎನ್ನ ಪತ್ತಾಕು ಬೇರೆ. ಎನ್ನ ಪತ್ತಾಕು ಬೇರೆ. ತ್ರೀ ಕೈ ಇಜ್ಜಿ ನಾನೆಡ. ತ್ರೀ ಕೈ ಇಜ್ಜಿ ರೇಡ.
ಬರೀ ಆ ನೀರಿನ ಕೈಗೆ ಬಿಡ್ತಾರೆ.
ಅರೆ ಅಣ್ಣ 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 ಅತ್ತು.
ಯಾನ್ ಗರ್ಲತ್ತ ಆನತ್ತತ್ತು ಗರ್ಲತ್ತ ಒಂದಿಲ್ಲ ಅದೇ.
ఏంటే ಮಮ್ಮಿ? ಆಂಡೆ ಮಮ್ಮಿ.
ಆತಿಜ್ ಬಂಗಾರ ಉಂತ್ಲಿ. ಇರೇ ದೀಕನಪ್ಪ.
ಇಂಕ ಏನ್ ಏನ್ ಗರ್ಲತ್.
ಬೊಕ ದೀಕನ್ ಚೂರು ಬಾಯ್ನಕಲ್ಲ ದೀಪೆ ಪೊಪ್ಪಡ ಕೇಳಲೆ. ಪೊಪ್ಪನ ಮದ್ಮೆದಪ್ಪ ಪೊಪ್ಪ ದೀತೇರ್ಗೆ ದೀತೇರ್ ಕೈಕ್ ದೀತೇರ್ಗೆ ಎತ್ತೆ ಅಂತ ಪೊಪ್ಪ ದೀತೇರು ಆ.
ದೀತಿಜೆ.
ಕೇಳಲೆ ಪೊಪ್ಪಡ.
ಪಪ್ಪ.
ಅದೇ ಇರೇ ದೀತೇರತ ಮದ್ವೆ ಮದ್ಮೆದಪ್ಪಗ.
ಅದ ಆ ಮನೆ ಮಾಪ ದೀತಿನತ್ತ ಮೆಹಂದಿ.
ಈ ತೋಜಾರ್ ಮೂಲ್ ಕುಲ್ತು ಪಾತೇರಿ, ಮೂಲ್ ಪಿರಾಡು ಕುಲ್ತು ಪಾತೇರಿ.
ಪಪ್ಪ. ಇರಕ್ ಮೆಹಂದಿ ಮಾಡ್ತೀನ?
ಅಂದು.
ಆ.
ಹಾ.
ಬೊಕ ಮೆಹಂದಿ.
ಮಮ್ಮಿನ ಪುದಾರ್ ಪಾಡ್ದಿತ್ತೇರ್ಗೆ ಮೂಲ ಅಶ್ವಿನಿ.
ಅಶ್ವಿನಿ ಪಡ ಗೊತ್ತುಂಡು.
ಅಶ್ವಿನಿ ಮಲ್ಲ ಪಾಡ್ದಿತ್ತೇರ್ಗೆ.
ಏನ್ ಕಿನ್ನ ಕಿನ್ನ ಬರ್ಪ. ಏನ್ ಕಿನ್ನ ಕಿನ್ನ. ಇಂಚ ಇಂಚ ಇಂಚ. ಅಶ್ವಿನಿ ಅಶ್ವಿನಿ.
ಬೊಕ್ಕ ಪಪ್ಪನ ಬುದಾರ್ ಅಶ್ವಿನಿಲ್ಲ, ಪಪ್ಪನ ಬುದಾರ್ಲ.
ಜೈ ಮಲ್ಲ ಮಲ್ಲ ಕೈ ಇಂಚೆ.
ಎಲ್ಲೇ ಮಲ್ತು ಪಾಡ್ತಾರೆ ಪಪ್ಪನ ಕೈಟ್.
ನಮ್ಮ ಕೈ ಬಣ್ಣ ನಮ್ಮ ಕೈ ಚಿನ್ನ. ಮಮ್ಮಿ ಪಾವುಡು. ಚೂರು ಬೇಗ ಮಲ್ಪಲೆ.
ಆಂಡ್ ಏನ ಬೇಗ ಅನ್ಕುನು.
ಶೋಕಾಡ.
ಶೋಕಂಡ.
ಈ ಮಸ್ತ್ ಈ ಮಸ್ತ್ ಟೈಮ್ ಸಿರ ಮೋನೆ ಮೆಹಂದಿ ಪಾರ್ವೆ.
ಆಂಡ್.
ನಾನು ಹೆಂಗ ಮಲ್ಪೋರ?
ಅರಬಿಕ್ ಸ್ಟೈಲ್ ದೀನಿ ಯಾನ್.
ಮಮ್ಮಿ.
ಇತ್ತೆ ಈ ಕೈ ಮೊಕ್ಲೆ ಕೊರ್ದು ಕೊಡ್ತೆ, ಮೊಕುಲು ಮಲ್ಪೇರು.
ನನ್ನ ಫ್ರೂಟ್ ಫ್ರೂಟ್ ಟೈಮ್ ಮಲ್ಪೆ.
ಜಿಯಾನಿಗೆ ಮಸ್ತ್ ಆಸೆ ಉಂಟು ಮಲ್ಪರ ಮಲ್ಪೆ.
ಎಂತ ಮಲ್ಪೊಡು? ಫ್ರೂಟ್ ಯಾರು ಮಲ್ಪೊಡು?
ತುಳು ಏರ್ ಸೋಪ್ ಮಲ್ಪಾರ.
ಫ್ರೂಟ್ ಯಾರು?
ಒಂಜಿ ಕಡೆಟ್ ಕಂಡನೆ, ಒಂಜಿ ಕಡೆಟ್ ಮಗೆ. ಏ, ನನ್ನ ಪ್ಯಾಂಟ್ ಗೊಚ್ಚಿ ಅವು ಟಿಶ್ಯೂ ಕಾನ ಪೋಜಿನ. ಏರ್ ಶೋಕ್ ಮಲ್ಪೆರಕ್ಲೆ ಪ್ರೈಸ್ ಉಂಡು.
ಅರೆ.
ಅಲ್ಪನೆ. ಆರ್ನ ಆರ್ ವಿಡಿಯೋ ಬರ್ಪುಜಿ ಎಲ್ಲ ಗೊತ್ತುಂಡದೆ. ಅದಕ್ಕೋಸ್ಕರ ಆರ್ ಮದ್ರೆಂಗಿ ದೀಪ ಕಟ್ಟಿಗೆ ಅಂತ ಚಪ್ಪ ಇಂಚ ದೀಯೆಲ್ಲ. ಶೋಕಂಡ್ ಹಾರ್ಟ್.
ನೀನ ನೇಮ್ ಏನ?
ಎನ್ನ ನೇಮ್ ಅಶ್ವಿನಿ.
ಸುರುಟ್ ಆಯ್ತಾ ಪುದ್ರ ಬರಿ.
ಏ ಪುದರ್ ಬರೀ ಸ್ವಲ್ಪ ಎಲ್ಲ ತುಯಿನಾಗ್ಲೇ ನೇರ್ ಮೋದದ ಪುದರ್ ಅಲ್ಪಲ ಪುದರ್ ಪಡ ಒಂದು ಪ್ಯಾಂಟ್ ಓಡೆ ಕೊನಪ್ಪು ಮಾನವಿದ.
ಏನು ಅಲ್ಬ? ನಾನೇನು ಅಲ್ಬ?
ಹೂ ಮಲ್ಪು. ಫ್ಲವರ್.
ಹೂ ಮಲ್ಪರ ಮತ್ತೆ ಅಂಡು ಇಂಚ.
ವೆರಿ ಗುಡ್. ಹಾ, ಅಂಚ. ನನ್ನ ನನ್ನ ಮದ್ಮೆಗ್ ಮದ್ರೆಂಗಿ ಪೂರ ಬೋಂಡಲ್ ಎನ್ನ ಮಗೆಯಲ್ಲಿ ಮದ್ರೆಂಗಿ ಬಿಡ್ಪಾವೆ ಅದೇ ಅಪ್ಪ.
ನನ್ನ ಹಾರ್ಟ್.
ಹಾರ್ಟ್.
ತಯಾರ್. ಅರೆ ಅವ್ರಿಗೆ ಪುರ ಅವ್ರಿಗೆ ಬಿಟ್ಟು ಕೊಟ್ಟೆ. ತುಲ ತುಲೆ. ನಾನೇನು?
ಏನ್ ನಾವು ಬರ್ತೇನೆ ಮತ್ತೆ.
ನಾನೇನು ಮಾಡ್ಬೋದು?
ನನಗೆ ನಾಲ್ಕು ಕಾರ್ಟೂನ್ ಮಂತ್ರಿ.
ಎಂಚ?
ಇರ ಬರ್ಪುನಟ. ಡ್ಯಾಮು.
ಹಾ, ಡ್ಯಾಮ್.
ಸ್ಕೂಲ್ ಡ್ಯಾಮ್ ಪೂರ ಬಿಡ್ಪಾರಿತ್ತೇನೆ ಅಂಚ ರೈನೆ ಬಂಡೆ ಬೊಕ್ಕೈನ ಡ್ಯಾಮ್ ಬೊಕ್ಕ ರಿಬ್ಬು.
ಅಂಡ್ಲ ಅಂಡ್ಲ.
ಎಲ್ಲ ಟೀಚರಿಗೆ ಒಂದು ಪೋದು ಕೈತ ಜಪವನು ಜಿ ಅಂತಲೇ ಚಿತ್ರ ಮಲ್ಪುಜೆ ಅಂದಿಜ್ಜಿ ಚಿತ್ರ ಮಲ್ಪುಜೆ ಅದೇ ಎನ್ನ ಕೈಟ್ ಡ್ಯಾಮ್.
ಅರೆ ಇಂಕ ತೋಳಿದೆ. ಜೀರೋ ಕಲ್ಲೆ.
ಝೀರೋ ಡ್ಯಾಮ್ ನನ್ನ ರಿಬ್ ಆಂಡ್ ಎನ್ನ ಕಣನೆ ಬಿಡ್ಪಾರೆ ತೋಜಪ್ಪವೆ ನಿಕ್ಲೆಗ್. ಎನ್ನ ಮಗೆ ಬಾರಿ ಶೋಕು ಬಿಡ್ಪದೆ. ಒಂಜಿ ನಿಮಿಷಪ್ಪ.
ಎಂಕ್ ಎಂಕ್.
ಒಂದು ಜಿಯನ್ನ ಪೊಪ್ಪ ಬುಡ್ಪಾದೆನ ನೆಟ್ ಎನ್ನ ಪುದರಂಜಿ ಬರೀತಂತಲುಂದೆ. ಎ ಬರೀತಂಗೆ ಮೂಲು, ಜೆ ಬರೀತೇನೆ ಮೂಲು, ಜಿಯಾನಂದು ಪುದರ್. ಜಿಯನ್ನ ತುಲೆ ಮೂಲು ಇಕ್ಲೆ ಗೇರೆಗ್ಲೆ ಡಿಸೈನ್ ಬೋಂಡ ಕಂಡೊಡ್ಚಿ ಎನ್ನ ಅತೆಪ್ಪ.
ಎಂಕ್ ಎಂಕ್ J Y N J.
ಇರೇ ಬರ್ಪುನತ್ತೆ ಬರೆಯರ ಇಂಗ್ಲೀಷ್.
ಅವು ಜಾಗ ಇಜ್ಜಿ.
ಅವು ಮೆಲ್ಲ ಎಲ್ಲಿಯ ಮಂತ್ ಬರಲಿ ನಿಕುಲಿ ಎಲ್ಲ ಎನ್ನ ಮಗನ ಡಿಸೈನ್ ನಿಮಿತ್ತಲ್ಲ ಕಂಡು ಹೊಡ್ಚಿ ತುಲೆ ಮತ್ತೆ ಅಪ್ಪು.
ಈಗ ಜಾಗ ಇಜ್ಜಿ.
ಈತ ಜಾಗ ಉಂಡು ಎತ್ಲ ಜಿಯಾನಂದ್ ಬರೆಯೋಲಿ ಗುರ್ತು ಮೂಚಿಕಿಂದ ನಗಲಿತ್ತು ಚಂದ ತೆಪ್ಪು. ಎನ್ನ ಮಗೆ ಟ್ರಯಾಂಗಲ್, ಟ್ರಯಾಂಗಲ್, ಸರ್ಕಲ್ ಮಾತ ಬರೆಯುತ್ತೆ ತೆಪ್ಪು.
J
ಒಂದೇ ನನ್ನ ಬೇರೆಗ್ಲ ತೋಜಪ್ಪೋಲಿ.
I I I
ಇದೆಂದೇ ನೀನು ಅರ್ಥ ಗೊತ್ತು. ಇದೇನ ಪುದರ್ ನೆಟೆನೆ ಪಾಡ್ದೊಯ್ಯ ಜಿಯಾನಂದ್.
Y Y A J
JIYA.
A.
School ಪೋನ ಪೂರ ಮಾತಾಡ್ತಿಂದ ಟೀಚರ್ ಕೂಡ ನೆರ್ಪೋಲ ಅಂದ್.
A N.
Very good. ಯಾವ ಯಾವ ಬಾರಿ ಶೋಕಾಣ್ ಎನ್ನ ಮದ್ರೆ ಯಾಂದಿತ್ತು ನಾನೇ ಹಾಲಾಡ್ಕೊಂಡು ನಾನೇ ಪೋಗ್ಲ ಬರ್ಚ.
ಏನ ಏನ ಹಾಲಾಡು?
ನೀರ್ನ ಶೋಕಾಣಿ ಯಾಂದಿ ನಾನೇ ಹಾಲಾಡ್.
ಈ ಬಂದ ಈ ಬಂದ.
ಮೂರು ಹಾಲಾಡ್.
ಏರುಂಡು.
ಯಾ ಮಲ್ತನಂತಂದು.
ಬೊಕ ಈ ಪನ್ನೆ ಏ ವಿನಾಯ ಬೊಕ.
ಪಪ್ಪ ಈರ್ ಬಿನ್ನ ಇದ ಗಿಫ್ಟ್ ಕೊರ್ಪಿರಲ್ಲ.
ಪನ್ನೆ.
ಮದ್ರೆಂಗೆ ಇಂಚಲ ದೀದಾಂಡ್ ಜಿಯಾನೆ ಕಡೆ ಬುಡ್ಪದಿತ್ತೈತಿ ಅಡೇಗೆ ಒಂತೆ ಸರಿ ಮಲ್ತೆ. ದಾದ ಪಂಡ ಕಡು ಟ್ರಯಾಂಗಲ್, ರಿಟ್ರ್ಯಾಂಗಲ್, ಸ್ಕ್ವೇರ್, ಪಿನ್, ಡ್ಯಾಮ್ ಪೂರ ಆದಿತ್ತನತೆ. ಐನೆ ಚಿತ್ರ ಮಲ್ತ ಬುಡಿಯೆ. ದಾದ ಪಂಡ ಏರ್ಲ ತೀನಕ್ಲು ಎನ್ನೇರ್ ಮೂಲು ಈನ ಪೂರ ಕೈಟ್ ಬುಡ್ಪ ಅಂತ ತಿರ್ಗೋದೊಂದು ಉಂದ್ಯಾನ ಒಂತೆನೆ ಬುಡ್ಪಾಯೆ. ದಾದ ಪಂಡ ನಿದ್ರೆ ಬರೋದುಂಡು. ಆಂಡ್ 1 ಗಂಟೆ ಆಂಡ್. ಅಂಚ ಮಲ್ಲೇಶಿ ನಾನು ಬೊಕ ಎಲ್ಲೆ ಉಪ್ಪು ಮನಸಾಂಡ ಎಲ್ಲೆ ಬುಡ್ಪಾಗ ಅಂದ್. ಉಂದು ಉಂಗು ಬತ್ತುಂಡು, ಒಂದು ಕೆಂಪ ಬತ್ತುಂಡು ಎತ್ತೇನೆ. ಅದೇ ಕೆಂಪ ಬತ್ತೆ. ಕೆಂಪಾಂಡ ಅರ್ಥದ ಅದೇ ಮಲ್ಲ ಬೇರೆ ಸ್ವಾರ್ಥ ಎಕಡೆ ನೀರ್ನ ಎದುರೇ ಬನ್ಯತ. ಕೆಂಪಾಂಡ ಕಣ್ಣನಾಗ ಮೋಕೆ ಉಂಡು ಒಂದು ಐನ್ ಪಂಡ್ರೆ ತಾಪುಜಿನ್ ಸೀದಾ ಇಂಕೊತ್ತುಜ್ಜಿಗೆ ಅಂಚಪುರ ಕತೆ. ಫಸ್ಟ್ ಟೈಮ್ ದೀನಿ ಅದೇ, ಫಸ್ಟ್ ಟೈಮ್ ದೀನ್ಯಾ ಇಜ್ಜಿಂದ್ರ ರಡ್ನೇ ಸರ್ತಿ ಅದೇ ಅದೇ ಅಂಚ ರಡ್ನೇ ಸರ್ತಿಗೆ ದೀನಿ ಜಿಯನ್ನ ಪೊಪ್ಪ ಕೈಟ್. ಈ ಪೋಕುರಿ ಗಿಟ್ಟಂಡತೆ ಒಂತೆ ಬುಲ್ತುದು ಪೂರ ಆಂಡ್ ರಂಪಾಟ ಮಲ್ತದಾಂಡ್. ಬುಲ್ತುದು ರಂಪಾಟ ಮಲ್ತದಾಂಡ್. ಆ ಫ್ರೆಂಡ್ಸ್, ನಿಕುಲ್ಲ ತೂಯರ್ ಇನಿತ ಮದ್ರೆಂಗಿ ಬುಡ್ಪವನೊಂಜಿ ವೀಡಿಯೋ. ಇಂಚೆನೆ ಒಂಜಿ ವೀಡಿಯೋ ಮಲ್ತ ಪಾಡ್ಗಂದಾಂಡ್. ಬೊಕ್ಕ ಜಿಯಾನ್ನಲ ಎನ್ನಲ ಕಿರ್ಕಿರಿ ಶುರು ಆಂಡ್, ಗಿಫ್ಟ್ ಬೋರ್ಡ್ ಇತ್ತಂದು. ಅಂಚ ಯಾನ್ಲ ವೀಡಿಯೋ ಬೊಕ್ಕ ಎಂಡ್ ಮಲ್ತೆ. ಆಯನಂತೆ ಸಮಾಧಾನ ಪೂರ ಮಲ್ತದು. ನಮ್ಮ ನಾನು ನೆಕ್ಸ್ಟ್ the video ತಿಕ್ಕಗಾತ್ನೇಟ ಮಾತೆರೆಗ್ಲಾ boy boy.
Bye bye.